ಅಲ್ಲಿ ನೀರಿಲ್ಲದೆ ಕಾವೇರಿ ಬರಿದಾಗಿದೆ, ಇಲ್ಲಿ ಆಡಿಯನ್ಸ್ ಇಲ್ಲದೆ ಕಾವೇರಿ ಬರಿದಾಗಿದೆ. ಇದೆಂಥ ದುರಂತ ನೋಡಿ. ಅಲ್ಲಿ ಜೋರು ಮಳೆ ಬಂದ್ರೆ ಕಾವೇರಿ ತುಂಬಬಹುದು, ಆದ್ರೆ ಇಲ್ಲಿ ಆಡಿಯನ್ಸ್ ಬರೋದು ಮಾತ್ರ ಕನಸಿನ ಮಾತು. ಹೀಗಾಗಿ ಐವತ್ತು ವರ್ಷಗಳ ಇತಿಹಾಸವಿರುವ ಬೆಂಗಳೂರಿನ ಪ್ರಸಿದ್ಧ ಕಾವೇರಿ ಟಾಕೀಸ್ ಮಣ್ಣು ಪಾಲಾಗ್ತಾ ಇದೆ. ಒಂದು ಕಾಲದಲ್ಲಿ ಈ ನಿಲ್ಲದಂತೆ ಮೆರೆದ ಈ ಬೃಹತ್ ಟಾಕೀಸ್ ಇಷ್ಟು ಬೇಗನೆ ಕಣ್ಮುಚ್ಚಲು ಕಾರಣವಾದ್ರೂ ಏನು? ಓನರ್ ಪ್ರಕಾರ ದೊಡ್ಡ ದೊಡ್ಡ ಸ್ಟಾರ್ಗಳು ವರ್ಷಕ್ಕೆ ಮೂರ್ನಾಲ್ಕು ಸಿನಿಮಾ ಮಾಡ್ತಾ ಇದ್ರೆ ಇಂಥ ಟಾಕೀಸು ಉಳಿತಾ ಇತ್ತು. ಆದ್ರೆ ಅವರು ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಮೂರ್ನಾಲ್ಕು ವರ್ಷಕ್ಕೊಂದು ಸಿನಿಮಾ ಮಾಡ್ತಾರೆ. ಹೀಗಾದ್ರೆ ನಮ್ಮಂಥ ಸಿಂಗಲ್ ಸ್ಕ್ರೀನ್ ಅವರು ಏನ್ ಮಾಡ್ಬೇಕು ಹೇಳಿ? ಈಗ ಕಾಲ ಮೊದಲಿನಂತಿಲ್ಲ. ಲಾಕ್ಡೌನ್ಗೂ ಮೊದಲು ಚೆನ್ನಾಗಿತ್ತು, ಆ ನಂತರ ಜನ ಬರೋದು ಕಮ್ಮಿ ಆಯ್ತು. ಕಟೌಟ್ ಸಂಸ್ಕೃತಿ ಬಿದ್ದೋಯ್ತು. ಹಾರ, ಹಾಲು, ಚೆಂಡೆ, ಮದ್ದಳೆ, ಕುಣಿತ ಯಾವುದು ಇನ್ಮೇಲೆ ಇರಲ್ಲ. ಮಲ್ಟಿಪ್ಲೆಕ್ಸ್ಗಳಲ್ಲಿ ಇದು ಸಾಧ್ಯವೂ ಇಲ್ಲ. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕಾವೇರಿ ಶುರುವಾಯಿತು. ರಿಲೀಸ್ ಆದ ಮೊಟ್ಟ ಮೊದಲ ಚಿತ್ರ ಅಣ್ಣಾವ್ರ ಬಂಗಾರದ ಪಂಜರ. ರಾಜ್ಕುಮಾರ್ ಕುಟುಂಬಕ್ಕೆ ಈ ಟಾಕೀಸ್ ಪರಮ ಪ್ರಿಯ. ಟಾಕೀಸ್ ಶುರು ಮಾಡಿದಾಗ ಸಾವಿರದ ಮುನ್ನೂರು ಸೀಟ್ ಕೆಪಾಸಿಟಿ ಇತ್ತು. ನಂತರ ರಿನೋವೇಷನ್ ಮಾಡಿಸಿದಾಗ ಸಾವಿರದ ಇನ್ನೂರು ಸೀಟ್ಗೆ ಕೆಪಾಸಿಟಿಯನ್ನ ಇಳಿಸಿದ್ವಿ. ಈಗ ಜನ ಸಿನಿಮಾ ನೋಡೋದಕ್ಕೆ ಬಾರದ ಕಾರಣ ಈ ಟಾಕೀಸನ್ನ ನೆಲಸಮ ಮಾಡಿ ಬೃಹತ್ ಮಾಲ್ ಕಟ್ಟಿಸ್ತಿದ್ದೇವೆ ಎನ್ನುವಲ್ಲಿಗೆ ಓನರ್ ಮಾತು ಮುಗಿಯುತ್ತೆ. ಅಂತೂ ಇಂತೂ ಕುಂತಿ ಮಕ್ಕಳಿಗೆ ಉಳಿಗಾಲವಿಲ್ಲ ಎನ್ನುವಂತೆ ಮಲ್ಟಿಪ್ಲೆಕ್ಸ್ ಮತ್ತು ಒಟಿಟಿ ನಡುವೆ ಇಂತಹ ಬೃಹತ್ ಸಿಂಗಲ್ ಸ್ಕ್ರೀನ್ ಟಾಕೀಸ್ಗಳಿಗೆ ಉಳಿಗಾಲ ಇಲ್ಲದಂತಾಗಿದೆ. ಲಕ್ಷಾಂತರ ಚಿತ್ರ ಪ್ರೇಮಿಗಳಿಗೆ ಭರಪೂರ ಮನೋರಂಜನೆ ನೀಡಿದ ಈ ಕಾವೇರಿಗೊಂದು ಬಿಗ್ ಸೆಲ್ಯೂಟ್ ಹೊಡೆದು ಬೀಳ್ಕೊಡೋಣ, ಏನಂತೀರಾ?